ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ ಎಸ್ ಎಂ ಸುದ್ದಿ ಮಿತ್ರಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ತಾಲೂಕಿನ ಕೆಡಿ ಜಂಬಿಗಿ ಗ್ರಾಮದ ಹೊರವಲಯದ ತೋಟದಲ್ಲಿ ಚಿರತೆ ಒಂದು ಪ್ರತ್ಯಕ್ಷವಾದ ಘಟನೆ ನಡೆದಿದೆ. ಹೌದು, ಜಂಬಗಿ ಕೇಡಿ ಗ್ರಾಮದ ಗಿರ್ಮಲ್ಲಪ್ಪ ಗೌಡಪ್ಪ ಬಿರಾದಾರ್ ಅವರ ತೋಟದ ಮನೆಯಲ್ಲಿ ನಾಲ್ಕೈದು ದಿನಗಳ ಹಿಂದೆ ಒಂದು ನಾಯಿಯನ್ನು ನಾಲ್ಕು ಮೇಕೆಗಳನ್ನು ತಿಂದು ಹೋಗಿರುವ ಘಟನೆ ನಡೆದಿದೆ. ಅದಕ್ಕೆ ಅರಣ್ಯ ಅಧಿಕಾರಿಗಳು ಚಿರತೆಯನ್ನು ಹಿಡಿಯಲು ಶೋಧ ಕಾರ್ಯ ನಡೆಸಿದ್ದಾರೆ. ಇವತ್ತು ಬೆಳಗ್ಗೆ ಜಮಖಂಡಿಯ ಎ ಸಿ ಶ್ವೇತಾ ಬಿಡ್ಕಾರ್ ಮತ್ತು ತಹಶೀಲ್ದಾರ್ ಅನಿಲ್ ಬಡಿಗೇರ್ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಅಲ್ಲಿರುವಂಥ ಜನತೆಗೆ ಯಾವುದೇ ರೀತಿ ಭಯಪಡಬೇಡಿ ಎಂದು ಧೈರ್ಯ ಹೇಳಿ ಆದಷ್ಟು ಬೇಗ ಚಿರತೆಯನ್ನು ಹಿಡಿಯಲು ಅರಣ್ಯ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ವರದಿ ಶ್ರೀಕಾಂತ್ ಮಠಪತಿ.
ನಿನ್ನೆ ಗಾಡ್ಯಾಗೆಲ್ಲ ತಿರ್ಗಾಡ್ಯಾರ ಪಾಪ ಅವ್ರಿಗೆ. ಏನು ಏನ್ ನಾವು ಬೇಕಲ್ಲ ಮತ್ತೆ ನಾವಿಲ್ಲ ಅವ್ರ ಅಟ್ಟ ಮಾಡೋದು ಹೆಂಗೆ ಆಗ್ತದೆ? ಬೋನ್ ಅದು ತೆಗೆದು ಹಿಡಿದು ಮಾಡೋದು ನಾವು ಬೇಕಾಗ್ತೈತಿ.
ಜಲ್ದಿ ಒಂದು ಸ್ವಲ್ಪ ಇದನ್ನಾರ ಅನುಕೂಲ.
ಇಲ್ಲಿಂದ ರೀ ಅಲ್ಲಿ ಸರ್ಪ್ ನಿಂತು ನೋಡ್ರಿ, ಅಲ್ಲಿ ಕೈಯಾಗ ಹಿಡ್ದಾನ್ರಿ ಅವ್ನು. ಅಲ್ಲಿದಿಂದ ಹಿಡ್ಕೊಂಡ್ರಿ ಹಿಂಗೆ ತೊಗೊಂಡ್ ಬಂದ್ರಿ. ಹಿಂಗೆ ಒಡ್ಡ ಕೂಡಿ ಹಿಂಗೆ ಹೋಗಿತ್ರಿ. ಇಲ್ಲಿ ಹೆಜ್ಜೆ ಮುಡಿಯಾವ್ರಿ ನೀಟಾಗಿ.
ಇಲ್ಲಿ ಒಂದು ಯಾಜಿ ಮುಡಿದ್ರು ನೋಡಿ ಸರ್.
ಹೆಜ್ಜೆ ಹೊಡ್ಕೊತ ಅಂದ್ರೆ ಹೆಜ್ಜೆ ಅದಾವ್ರಿ. ಅದು ಮುಂದೂ ಐತ್ರಿ ಅಲ್ಲೇ ಆ ಮೇವಿನ ಬಡ್ಡ್ಯಾಗ ಆಚೆ ಕಡೆದೊಂದು ಐತಿ ಮುಂದು.
ಇಲ್ಲಿ ಉಗುರ್ರಿ. ಇಲ್ಲಿ
ಹಾಂ ಕಾಲ ಅದು ಎಲ್ಲ ಈಗ ಅಳ್ಕೈತಿ ಅದು ಮಳೆ.
ಮಳೆ ಅಳ್ಕೈತ್ರಿ.
ಮತ್ತು ನಮ್ಮಲ್ಲಿ ಚಿರತೆ ಬಂದೈತೆ ರಾತ್ರಿ ಎರಡು ಗಂಟೆಗೆ ಗೊತ್ತಾತು ರೀ. ಗೊತ್ತಾದ ಬಳಿಕ ನಾವು ಅದನ್ನು ಬೆನ್ನತ್ತಿ ನೋಡಿದೆವು. ಆಗ ತರಿ ಬೇರೆ ಕಾಣ್ತು, ತರಿ ಬೇರೆ ಕಾಣಲಿಲ್ಲ, ಕತ್ಲೆ ಒಳಗೆ ಗೊತ್ತಾಗಲಿಲ್ಲ ಪೂರ್ತಿ. ಆಮೇಲೆ ತಲಾಟೆ ಅವ್ರಿಗೆ ಫೋನ್ ಹಚ್ಚಿ ಅವ್ರು ಮತ್ತು ತಲಾಟೆ ಅವರು ಡಿ ಸಿ ಅವ್ರಿಗೆ ಅವ್ರಿಗೆ ಎಲ್ಲರಿಗೆ ಹೇಳ್ಯಾರ ರೀ. ಅಂತ ಹೇಳಿದ್ರು ನ್ಯಾಮಗೌಡ್ರಿಗೆ ಹೇಳಿದ್ದೀವಿ ರೀ. ಅವರು ಬಂದು ಹೋದ್ರು ರೀ. ತಹಶೀಲ್ದಾರ್ ಬಂದರು, ಈಗ ತಲಾಟೆ ಅವ್ರು ಬಂದರು, ಡಿ ಸಿ ಅವರು ಬಂದಿರು ರೀ, ಎ ಸಿ ಅವರು ಮೇಡಮ್ ಬಂದಿರು ರೀ. ಮತ್ತು ಎಲ್ಲರೂ ಬಂದು ಹೋಗ್ಯಾರ ರೀ. ಎಲ್ಲರೂ ಸಾಂತ್ವನ ಹೇಳ್ಯಾರ ರೀ. ಆದ್ರೆ ನಿನ್ನೆ ಹಿಡ್ದು ಮೂರು ದಿನ ಆತು ರೀ ನ್ಯಾಮಗೌಡ್ರು ಬಂದು ಹೋದ ಬಳಿಕ ಈಗ ಎಲ್ಲರೂ ಲೈಟ್ ಹಾಕ್ಸ್ಯಾರ ರೀ. ಬೆಳ್ತನ ನಮ್ಗೆ ಅನುಕೂಲ ಮಾಡಿ ಕೊಟ್ಟಾರ ರೀ. ಮತ್ತು ನಾಲ್ಕು ಮಂದಿನ ಸೇಫ್ಟಿ ಇಟ್ಟಾರೆ ನಮ್ಮ ಮನೆಗೆ ರೀ. ಆದರೂ ಒಂದಿಟ್ಟು ಭಯ ಐತ್ರಿ. ಅದು ಇಲ್ಲೇ ಇಲ್ಲೇ ಇರೋದು, ಇಲ್ಲೇ ಹೋಗೋದು ಮಾಡ್ತೈತೆ ರೀ. ಅದರಿಂದ ನಮಗೆ ಒಂದಿಟ್ಟು ಭಯ ಬರತೈತಿ ಇಟ್ಟ. ಮತ್ತೇನಿಲ್ಲ ರೀ, ಈಗ ದೌಡ್ ಹಿಡಿದ್ರೆ ಅಟ್ ಅನುಕೂಲ ಆಕತ್ರಿ. ಮತ್ತು ಅದು ಅದು ಇರೋದು ಒಂದು ಕಡೆ ಬೇರೆ, ನಾವು ಹುಡ್ಕೋದು ಒಂದು ಕಡೆ ಬೇರೆ ಆಗ್ಲತ್ತೈತಿ ರೀ. ಹೆಜ್ಜೆ ಬೇರೆ ಬೇರೆ ಹೊಲ್ದಾಗ ಬೀಳ್ತಾವೆ. ನಮ್ಮ ಹೊಲ್ದಾಗ ಈಗ ಎರಡು ದಿವಸ ಆತು ಬಿದ್ದಿಲ್ಲ ರೀ ನಿನ್ನೆಯಿಂದ. ಮತ್ತು ಈಗ ಇಲ್ಲೇ ಬರೋ ಚಾನ್ಸ್ ಐತೆ ಅಂತ ಅನಿಸ್ತೈತೆ ರೀ ನಮಗೆ. ಅಂದ್ರೆ ನಾವು ಗೊಬ್ಬರ ಒಗ್ಯಾಕೆ ಹೋಗೋದು, ಯಾವ ಆಳುಗಳು ಬರೋಲ್ವು, ಯಾವ ನಮಗೆ ಒಗಿಲಾಕ ಅನುಕೂಲ ಆಗೋಲ್ದು. ಕಸ ತೆಗಿದಾಗಲಿ, ಗೊಬ್ಬರ ಒಗಿದಾಗಲಿ. ಈಗ ಮಳೆ ಆಗತೈತಿ, ಗೊಬ್ಬರ ಒಗಿಬೇಕು ರೀ ನಾವು. ಆದರೂ ಒಗ್ಯಾಕೆ ಆಗವಲ್ದು ರೀ ನಮ್ಗೆ. ಮತ್ತು ಅದರಿಂದ ನಮಗೆ ಒಂದಿಟ್ಟು ತ್ರಾಸು ಆಗತೈತಿ. ಮತ್ತು ಈಗ ಪಂಚಾಯತ್ ಅವ್ರದ್ದು ಅವ್ರಿಗೆ ಊಟದ ವ್ಯವಸ್ಥೆ ಮಾಡ್ಯಾರ ರೀ ಅವ್ರಿಗೆ, ಅರಣ್ಯ ಇಲಾಖೆ ಅವ್ರಿಗೆ ರೀ. ಮತ್ತು ಅವರು ಎಲ್ಲ ಮೆಂಬರ್ಗಳು, ಅಧ್ಯಕ್ಷರು ಎಲ್ಲರೂ ಬಂದು ಹೋಗ್ಯಾರ. ಯಾರೂ ಬಂದಿಲ್ಲ ಅನ್ನಂಗಿಲ್ಲ ರೀ, ಈಗೆಲ್ಲ ಬಂದಾರೆ. ಶಾಸಕರನ್ನ ಬಿಟ್ಟು ಎಲ್ಲ ಬಂದಾರೆ ಒಟ್ಟು ಮ್ಯಾ ಹಾಂ ರೀ, ಗೋವಿಂದ ಸಾಹೇಬ್ರೊಬ್ರು ಬಂದಿಲ್ಲ ರೀ.
ಈ ಗುಳ್ ಗುಳ್ ಗುಳ್ಗುಂಡ್ ಸಾಹೇಬ್ರು ಅಂದ್ರಲ್ಲೇನು ರೀ?
ಮತ್ತು ಉಳ್ದವ್ರು ಎಲ್ಲ ಬಂದು ಹೋಗ್ಯಾರ ರೀ.
ಹಾಂ ಹಾಂ.
ಹಾದಿದು ಮಾಡಿಸ್ಕೊಡ್ತೀನಿ ಅಂತ ಹೇಳ್ಯಾರ ರೀ ಅವ್ರಿಗೆ, ಇವ್ರಿಗೆ ಹೇಳಿ ಜಡ್ ಪಿ ಅವ್ರಿಗೆ ಹೇಳ್ಯಾರ ರೀ ಅವರು. ಅದನ್ನು ಮಾಡಿಸ್ಕೊಡ್ತಾನೆ, ನಾಲ್ಕು ದಿವ್ಸನಾಗ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ಯಾರ ಹಾದಿದು.
ಈಗ ಅಧಿಕಾರಿಗಳು ಬಂದು ಏನು ಹೇಳಿದ್ರು?
ಈಗ ನಾವೆಲ್ಲ ಹಿಡಿತೀವಿ, ಇದು ಮಾಡ್ತೀವಿ ಅಂತ ಹೇಳ್ಯಾರ. ಮತ್ತು ನಮ್ಮ ಸೇಫ್ಟಿ ಕೊಟ್ಟಾರ, ನಮಗೆ ನಾಲ್ಕು ಮಂದಿನ ಕೊಟ್ಟಾರ ಇರಾಕ ರೀ. ನಮ್ಮ ಮತ್ಯಾಕ ಇರ್ತಾರೆ ಅವರು ರೀ.
ಹ್ಞೂ.
ಅವ್ರ ಜೋಡ ಹೋಗಿ ದನಕ್ಕೆ ಮೇವು ಮಿಡಿಸಿ ತರ್ತೇನೆ ರೀ. ಅದ್ರ ಮೇಲೆ ಅವ್ರು ಬಂದ ಬಳಿಕ ಹೋಗ್ತೀವಿ ಹೊಲ್ದಾಗ. ಅವ್ರು ಬರೋಣ ಮತ್ತು ಅವ್ರ ಮನೆಗೆ ಅವ್ರು ಹೋಗ್ತಾರೆ, ಊಟ ಅದು ಮಾಡಿ ಬರ್ತಾನೆ ಅನ್ಕ ಒಳಗೆ ಕುಂಡಿರ್ತೀವಿ ನಾವು. ಅವ್ರು ಬಂದ ನಂತರ ಹೋಗೋದು ಬರೋದು ಮಾಡ್ತೀವಿ ಹೊಲ್ದಾಗ. ನಮಗೇನು ಭಯ ಕಡಿಮೆ ಆಗೈತೆ ರೀ ನಿನ್ನೆ ಹಿಡ್ದು ಎರಡು ದಿವ್ಸ ಹತ್ರ. ಮತ್ತು ಮೊದ್ಲು ಆ ದಿನ ಹಿಡಿದು ಭಯ ಐತ್ರಿ. ಈಗ ಕನ್ಫರ್ಮ್ ಆಗೈತ್ರಿ.
ಚಿರತೆನ ಐತೆ ಅನ್ನೋದು ಪಕ್ಕ ಕನ್ಫರ್ಮ್ ಆಗೈತೇನು ರೀ?
ಆಗ್ಲಾರ್ದ ಅವ್ರು ಯಾಕೆ ಬರ್ತಾರೆ ಇಲ್ಲಿ? ಅವ್ರು ಆದಾಗ ಬಂದಾರ ರೀ. ಅವ್ರು ಅವ್ರಿಗೆ ನೋಡ್ರಿ ನಮಗೆ ಹೇಳಿದ್ದ ಅನ್ಸ್ತಾವ ಅಂತೇಳಿ ಹೇಳಿದ್ರು ಸರ್ ನಮ್ಗೆ.
ಹಾಂ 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 ಹಾಂ
ಆದರೂ ಮತ್ತೊಂದಿಟ್ಟು ಐತ್ರಿ ಭಯ.
ಹಿಡಿಯೋ ಭರವಸೆ ಐತೇನು ರೀ? ಆಫೀಸರ್ಗಳು ಹಿಡಿದ ಹಿಡಿದು ನಮಗೆ ಇದು ಮಾಡ್ತಾರೆ.
ಹಾಂ, ಹಿಡಿತಾರಂತ ಹೇಳಿ ಭರವಸೆ ಐತ್ರಿ.
ಹಾಂ.
ಅದ್ರ ಸಂಬಂಧ ಅವರು ಇಲ್ಲಿ ಅದಾರ ರೀ. ನಾವು ಅವ್ರಿಗೆ ಸಹಾಯ ಮಾಡಿದ್ರು. ನೆರೆಹೊರೆ ಮಂದಿ ಅದನ್ನು ಬೋಣಿ ಎತ್ತಿ ಹಿಡುದು ಮತ್ತು ತರು ಒಯ್ದ್ರಾಗ ಬೆದರಿ ಎತ್ತುಗಳು ಜಿಗದು ಎಲ್ಲ ಮಾಡಿದ್ರು ಎಲ್ಲರೂ ರೈತರು ಬಂದಾರ ಮಗ್ಗಲ್ದನವ್ರು. ಹ್ಞೂ
ನೀವು ಕ್ಯಾಮ್ರಾದು ಫಿಕ್ಸ್ ಮಾಡ್ಯಾರೇನು ರೀ?
ಹ್ಞೂ ರೀ, ಈಗ ನಾ ಕ್ಯಾಮ್ರಾ ಅದಾವ ರೀ ಅವ್ರು ಇಲ್ಲಿ ಆ ಬೋನ್ ಎತ್ತಕ್ಕೆ ರೀ.
ಎಲ್ಲೆಲ್ಲಿ ಹಾಕ್ಯಾರ ರೀ ಕ್ಯಾಮ್ರಾಗಳು?
ಮತ್ತು ರಾತ್ರಿ ಅವರು ಎಲ್ಲ ನೈಟ್ ಎಲ್ಲ ಸುತ್ತಾಕ್ತಾರೆ.
ಈ ಕ್ಯಾಮ್ರಾ ಒಳಗೆ ಏನಾರ ಕಾಣೈತೇನ್ರಿ?
ಹಾಂ, ಮತ್ತು ಕಾಣಿದಾಗ ಅವ್ರು ಇದು ಮಾಡ್ತಾರೆ, ನಮಗೆ ಹೇಳಿಲ್ಲ ಅಷ್ಟೇ.
ಹ್ಞೂ ಹ್ಞೂ.
ಅವ್ರು ಕಾಣ್ಲಾರ್ದ ಯಾಕೆ ಮಾಡ್ತಾರೆ?
ನಿಮ್ಗೆ ತೋರಿಸಿಲ್ಲಾಗ.
ಹಾಂ, ಮೂರು ಕ್ಯಾಮ್ರಾ ಇಟ್ಟಾರೆ ರೀ. ಅವರು ಇದು ಮಾಡ್ತಾರೆ, ಬಂದು ಬಂದು ಹೋಗ್ತಾರೆ ರೀ.
ಹ್ಞೂ.
ಈಗ ಅದಾರ ರೀ ಹರ್ಯಾಗಿಂದ ಹೊತ್ತು ಮುಂತನ ನಮಗೆ ರಾತ್ರಿ ಮತ್ತು ಶಿಫ್ಟ್ ಮಾಡ್ತಾರೆ, ಬೇರೆ ಬೇರೆ ಮಂದಿ ಬರ್ತೈತೆ ರೀ. ಪೊಲೀಸರು ಅದಾರ ರೀ ನಮ್ದವ್ರು, ಸಾವಳಿ ಸ್ಟೇಷನ್ದವರು ಬಂದಾರ.
ಈಗ ನಿಮ್ಮ ನಿಮ್ಮ ನಾಯಿ ತಿಂದಾಗ ನಿಮಗೆ ಕನ್ಫರ್ಮ್ ಆಗೈತಿಲ್ಲ ರೀ ಅದು?
ಹ್ಞೂ ರೀ, ನಮ್ಮ ನಾಯಿ ತಿಂದಾಗ.
ಹಾಂ.
ಹ್ಞೂ.
ಆ, ಕಳೆದ ನಾಲ್ಕೈದು ದಿನಗಳ ಹಿಂದೆ ಜಂಬಿಗಿ ಕೇಡಿ ಗ್ರಾಮದಲ್ಲಿ ಆ, ತೋಟದ ಒಂದು ಪ್ರದೇಶದಲ್ಲಿ ಆ, ಒಂದು ನಾಯಿಯನ್ನು ಒಂದು ಕಾಡು ಪ್ರಾಣಿ ತಗೊಂಡು ಹೋಗಿರೋ ಬಗ್ಗೆ ವರದಿ ಆಗ್ತದೆ. ಅದಾದ ನಂತರ ಅರಣ್ಯ ಇಲಾಖೆಯವರಿಂದ ನಾವು ಮಾಹಿತಿ ಪಡೆದಾಗ ಅದು ಆ, ಹೆಜ್ಜೆ ಗುರುತು ಎಲ್ಲ ಪರಿಶೀಲನೆ ಮಾಡಿದಾಗ ಅದು ಚಿರತೆ ಅಂತ ಕಂಡು ಬಂದಿರ್ತತೆ. ಅದಾದಮೇಲೆ ನಾವು ಆರ್ ಎಫ್ ಅವರಿಗೆ ಮತ್ತು ಡಿ ಆರ್ ಎಫ್ ಒಗಳಿಗೆ ಮಾಹಿತಿಯನ್ನು ನೀಡಿದಾಗ ಅವರು ಆ ಚಿರತೆಯನ್ನು ಸೆರೆ ಹಿಡಿಲಿಕ್ಕೆ ಅವರು ಬೋನನ್ನು ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿರ್ತಾರೆ ಮತ್ತು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿ ಅಲ್ಲಿ ನಿಗಾವನ್ನು ವಹಿಸಿರ್ತಾರೆ. ಈಗಾಗಲೇ ನಾವು ಅಲ್ಲಿ ನಾಲ್ಕು ಸಿಬ್ಬಂದಿಗಳು ಹಗಲಿನ ಹೊತ್ತಿನಲ್ಲಿ ಮತ್ತು ರಾತ್ರಿ ಹೊತ್ತಿನಲ್ಲಿ ನಾಲ್ಕು ಸಿಬ್ಬಂದಿಗಳನ್ನು ನೇಮಕ ಮಾಡಿ ನಿರಂತರವಾಗಿ ಗಸ್ತಿನಲ್ಲಿ ಅರಣ್ಯ ಇಲಾಖೆ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಆದರೂ ಇದುವರೆಗೂ ಕೂಡ ಅದು ಚಿರತೆಯ ಒಂದು ಚಲನವಲನ ಕಂಡು ಬಂದಿರೋದಿಲ್ಲ. ಇವತ್ತಿನ ದಿನ ನಾವು ಎ ಸಿ ಮೇಡಮ್ ಅವರ ಒಂದು ನೇತೃತ್ವದಲ್ಲಿ ತೋಟದ ಮನೆಗೆ ನಾವು ಭೇಟಿ ನೀಡಿದಾಗ ಅಲ್ಲಿ ಮನೆಯವರು ಮತ್ತು ಗ್ರಾಮಸ್ಥರೊಂದಿಗೆ ಚರ್ಚೆ ಮಾಡಲಾಗಿ ಮತ್ತು ಆರ್ ಎಫ್ ಅವರು ಕೂಡ ಆ ಸ್ಥಳದಲ್ಲಿ ಇದ್ದಾಗ ಅವರು ಇನ್ನೊಂದು ಬೋನನ್ನು ವ್ಯವಸ್ಥೆಯನ್ನು ಮಾಡಿಕೊಂಡು ಅದರ ಚಲನವಲನವನ್ನು ಪರಿಶೀಲನೆ ಮಾಡಿ ಅದನ್ನು ಸೆರೆ ಹಿಡಿತಕ್ಕಂತಹ ಕಾರ್ಯದಲ್ಲಿ ಮತ್ತೆ ನಾವು ಸಕ್ರಿಯವಾಗ್ತೀವಿ ಮತ್ತು ಜನರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತೀವಿ ಅಂತ ಹೇಳಿರ್ತಾರೆ. ಆ ಗ್ರಾಮಸ್ಥರಲ್ಲಿ ಒಂದು ಮನವಿ, ಈಗ ಈ ಚಲನವಲನ ಚಿರತೆ ಚಲನವಲನ ಕಂಡು ಬಂದಿರೋದ್ರಿಂದ ಸ್ವಲ್ಪ ಜಾಗರೂಕರಾಗಿರಬೇಕು ಅಂತ ಗ್ರಾಮಸ್ಥರಲ್ಲಿ ನಮ್ಮ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಒಂದು ವಾರದ ಹಿಂದೆ ಜಂಬಗಿ ಕೇಡಿ ಗ್ರಾಮದ ಒಂದು ಸರ್ವೆ ನಂಬರ್ನಲ್ಲಿ ರೈತರು ತಮ್ಮ ಹೊಲದ ಮನೆಯಲ್ಲಿ ಕಟ್ಟಿರುವಂತಹ ನಾಯಿ ಮತ್ತು ಒಂದು ನಾಲ್ ನಾಲ್ಕೈದು ಆಡುಗಳನ್ನ ಚಿರತೆಯು ತಿಂದು ಹಾಕಿದೆ ಅಂತ ಹೇಳಿ ಮಾಹಿತಿ ಬಂದಿರ್ತದೆ. ಅದರ ಆಧಾರದ ಮೇಲೆ ಪರಿಶೀಲನೆ ಮಾಡಿದಾಗ ಅಲ್ಲಿ ಆ, ಚಿರತೆಯ ಹೆಜ್ಜೆ ಗುರುತುಗಳನ್ನ ಆ ಜಂಬಿಗಿ ಕೇಡಿ ವ್ಯಾಪ್ತಿಯ ಆ, ಹೊಲ ಗದ್ದೆಗಳ ಮನೆಯ ಸುತ್ತಲೂ ಆ, ಇರುವುದು ಕಂಡು ಬಂದಿರ್ತದೆ. ಅದರ ನಿಮಿತ್ತವಾಗಿ ಈಗಾಗಲೇ ಒಂದು ಮೂರು ನಾಲ್ಕು ದಿನಗಳಿಂದ ಫಾರೆಸ್ಟ್ ಅರಣ್ಯ ಇಲಾಖೆಯವರು ಬೀಡು ಬಿಟ್ಟಿದ್ದಾರೆ. ಆ, ಅಲ್ಲಿ ಈ ಪಂಜರನ್ನ ಹಾಕಿ ಚಿರತೆಯನ್ನ ಹಿಡಿಯುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆದಾಗ್ಯೂ ಸಹ ರೈತರು ಒಂದು ಸ್ವಲ್ಪ ಕಳವಳ ವ್ಯಕ್ತಪಡಿಸಿದ್ರಿಂದ ಆ, ನಾನು ಮತ್ತು ತಹಶೀಲ್ದಾರ್ ಇವತ್ತು ವಿಸಿಟ್ ಮಾಡಿ ಪರಿಶೀಲನೆ ಮಾಡಿದ್ವಿ. ಹಾಗೆಯೇ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ತಕ್ಷಣವೇ ಕ್ರಮ ಕೈಗೊಳ್ಳುವಂತೆ ಮತ್ತು ವಾಚ್ ಅಂಡ್ ವಾರ್ಡ್ ಮುಂದಿನ ಹದಿನೈದು ದಿನಗಳವರೆಗೆ, ಯಾಕಂದ್ರೆ ಆ, ಮಳೆ ಮಳೆಗಾಲ ಐತಿ ಮತ್ತು ನಮ್ಮ ಈ ಕರೆಂಟ್ನ ಅಸ್ತವ್ಯಸ್ತವಾಗುವಂತಹ ಸಾಧ್ಯತೆಗಳಿರ್ತವೆ. ಆದಾಗ್ಯೂ ಸಹ ಕರೆಂಟ್ ಹೆಸ್ಕಾಂನವ್ರಿಗೂ ಹೇಳಿ ಅಲ್ಲಿ ಇಪ್ಪತ್ನಾಲ್ಕು ತಾಸು ಕರೆಂಟ್ ಇರುವಂತೆ, ಅಂದ್ರೆ ಜನರಿಗೆ ಯಾವುದೇ ರೀತಿ ಭಯ ಆಗ್ಲಾರ್ದಂತೆ ವ್ಯವಸ್ಥೆ ಮಾಡುವಂತೆ ಹೇಳಿದ್ದೀವಿ. ಹಾಗೆಯೇ ಈಗಾಗಲೇ ಏನು ಆಡುಗಳು ಮತ್ತು ಒಂದು ನಾಯಿ ಹೋಗಿರ್ತದೆ, ಅದಕ್ಕೆ ಪರಿಹಾರ ಧನವಾಗಿ ನಮ್ಮ ವೆಟರ್ನರಿ ಇಲಾಖೆಯಿಂದ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮತ್ತು ಇಲಾಖೆಯ ವರದಿಯೊಂದಿಗೆ ಅರಣ್ಯ ಇಲಾಖೆಯವರು ಮುಂದಿನ ಕ್ರಮ ಕೈಗೊಳ್ರಿ ಅಂತ ಹೇಳಿನೂ ಸಹ ಸೂಚನೆ ಕೊಟ್ಟಿದ್ದೀವಿ. ಈ ಜಂಬಗಿ ಕೇಡಿ ಗ್ರಾಮದಲ್ಲಿ ಈ ಹಿಂದೆ ಈ ರೀತಿಯ ಚಿರತೆಗಳ ಹಾವಳಿ ಯಾವತ್ತೂ ಇರಲಿಲ್ಲ. ಇದು ಪ್ರಪ್ರಥಮವಾಗಿ ಆಗಿರೋದ್ರಿಂದ ಅಲ್ಲಿ ಗ್ರಾಮಸ್ಥರು ಸ್ವಲ್ಪ ಭಯಭೀತರಾಗಿದ್ದಾರೆ. ಆದಾಗ್ಯೂ ಸಹ ನಮ್ಮ ಜಿಲ್ಲಾಡಳಿತ ಅವರೊಂದಿಗೆ ಇರುತ್ತದೆ. ಆ ಅರಣ್ಯ ಇಲಾಖೆಯಿಂದ ಸತತ ಪರಿಶ್ರಮವನ್ನ ಮಾಡ್ತಾ ಇದ್ದಾರೆ. ಆ ಈ ಚಿರತೆಯನ್ನ ಹಿಡಿಯುವಂತಹ ಕೆಲಸವನ್ನ ನಾವೆಲ್ಲ ಮಾಡ್ತೀವಿ. ರೈತರು ಆದಷ್ಟು ಆ ನಿಗಾ ವಹಿಸಿ ಆ ಅಂದ್ರೆ ಅಲರ್ಟ್ ಆಗಿ ಇರೋದಕ್ಕೆ ನಾನು ವಿನಂತಿಯನ್ನ ಮಾಡ್ಕೊಂತೇನೆ. ಧನ್ಯವಾದಗಳು.